ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಎರಡು ಸೇರಿ ಎನ್ ಡಿ ಎ ಎಂಬ ಒಕ್ಕೂಟವನ್ನು ನಾವೇನು ಮಾಡಿಕೊಂಡಿದ್ದೀವೋ ಅದರಲ್ಲಿ ಯಶಸ್ವಿಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ತರ ಬಿಜೆಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ನಾವು ಇದರಲ್ಲಿ ಮತ್ತೆ ಯಶಸ್ವಿಯಾಗಿರ್ತೀವಿ ಅನ್ನೋದಕ್ಕೆ ಇದೊಂದು ಕಾರಣ ಆಗಿದೆ. ಅದೇ ತರ ಮೋದಿಯವರು ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅಲ್ಲಿ ಅವರ ಸಂಪುಟದಲ್ಲಿ ಬೃಹತ್ ಕೈಗಾರಿಕಾ ಮಂಡ್ ಮಂಡಳಿಯ ಸಚಿವರಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇದೇ ತರ ನಮ್ಮ ಮಂಡ್ಯ ಜನತೆ ಮತ್ತು ಕರ್ನಾಟಕದ ಜನತೆಯವರು ಜೆ ಡಿ ಎಸ್ಗೆ ಬಹು ನಿರೀಕ್ಷೆಗಿಂತನೂ ಮತಗಳನ್ನು ಹಾಕಿದ್ದಾರೆ. ಆ ನಿರೀಕ್ಷೆಯಂತೆ ಜೆ ಡಿ ಎಸ್ ಪಕ್ಷ ಮುಂದಿನ ದಿನಗಳಲ್ಲಿ ಅಧಿಕಾರ ಹಿಡಿಬೇಕು ಅನ್ನೋದು ನಮ್ಮ ಆಸೆಯಾಗಿದೆ. ಅದಕ್ಕೋಸ್ಕರ ನಾವು ಕುಮಾರಣ್ಣವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇನೆ, ಮತ್ತೆ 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 ನಮ್ಮ ದೇವೇಗೌಡರು, ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರ ಹತ್ರ ಕೇಳ್ಕೊಳ್ಳೋದಿಷ್ಟೇನೆ, ನಮ್ಮ ಕಾರ್ಯಕರ್ತರನ್ನ ಹುರಿದುಂಬಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನು ಕಟ್ಟುವಷ್ಟು ಸಾಮರ್ಥ್ಯನ ನಿಮ್ಮ ನಿಮ್ಮಿಂದ ನಮ್ಮ ಕಾರ್ಯಕರ್ತರು ಮೇಲೆದ್ದೇಳುವಂತಹ ಪರಿಸ್ಥಿತಿ ಇದೆ ಇವತ್ತು. ನೀವು ಆದಷ್ಟು ಕಾರ್ಯಕರ್ತರನ್ನ ಸಂಘಟಿಸಿ, ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಸಂಘಟಿಸಿ, ಯುವಕರಿಗೆ ಸ್ಥಾನಮಾನಗಳನ್ನು ಕಲ್ಪಿಸಿ ಮತ್ತೆ ಈ ಕರ್ನಾಟಕದ ಜನತೆಗೆ ಉದ್ಯೋಗಗಳನ್ನು ಕಲ್ಪಿಸಿಕೊಟ್ರೆ ಈ ಈ ಕ್ಷೇತ್ರದಲ್ಲಿ ಮತ್ತೆ ನಾವು ಈ ನಾವು ಮತ್ತೆ ಈ ಈ ತರ ನಾವು ಎಲ್ಲ ಕ್ಷೇತ್ರಗಳಲ್ಲಿ ಗೆ ಗೆಲ್ಲುವಂತ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ನಾನು ಇವತ್ತು ಕುಮಾರಣ್ಣನ ಹತ್ರ ಮತ್ತೆ ಸನ್ಮಾನ್ಯ ದೇವೇಗೌಡರ ಹತ್ರ ಕೇಳ್ಕೊಂತಾ ಇದ್ದೀನಿ, ನಮ್ಮ ನಮ್ಮನ್ನೆಲ್ಲರನ್ನು ಇವತ್ತು ಏನು ಈ ಮಟ್ಟಿಗೆ ಬೆಳೆಸಿದ್ದೀರಾ, ಮುಂದಿನ ಪೀಳಿಗೆಯನ್ನು ಇದೇ ತರ ಬೆಳೆಸ್ಬೇಕು, ನಮ್ಮ ಪಕ್ಷವನ್ನು ಕಟ್ಟಬೇಕು ಅನ್ನೋದು ನನ್ನ ಆಸೆ ಆಗಿದೆ.
ಸರ್, ಹಾಗೆ ಇವಾಗ ಮಂಡ್ಯ ಜನತೆ ಕುಮಾರಣ್ಣವರು ಇವತ್ತು ಸಚಿವರಾಗಬೇಕಾದ್ರೆ ಮಂಡ್ಯ ಜನತೆ ಕಾರಣ. ಅತಿ ಹೆಚ್ಚು ಬಹುಮತಗಳಿಂದ ಅವ್ರನ್ನ ಗೆಲ್ಸಿದ್ದೀರ. ಮಂಡ್ಯ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ದೇವತೆಗಳನ್ನ ಉದಿಸ್ ಮಾಡಿದ್ದಾರೆ.
ನಾವು ಮಂಡ್ಯ ಜನತೆಗೆ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಅವತ್ತು ಏನು ಕಳೆದ ಬಾರಿ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸೋತಾಗ ಮಂಡ್ಯ ಜನತೆ ಎಲ್ಲ ಎಲ್ಲರೂ ತುಂಬಾ ಕಡೆಗಣಿಸಿದ್ರು. ಆದ್ರೆ ಮಂಡ್ಯ ಜನತೆ ಇವತ್ತು ಏನು ನಾವೇನು ಇದು ಅಂತ ತೋರಿಸ್ಕೊಟ್ಟಿದ್ದಾರೆ, ಕುಮಾರಣ್ಣನಿಗೆ ಒಳ್ಳೆ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಮುಂದಿನಗಳಲ್ಲಿ ಕುಮಾರಣ್ಣನು ಅದೇ ಕ್ಷೇತ್ರದಿಂದನೇ ಮತ್ತೆ ಆಯ್ಕೆ ಆಗೋದು ಖಚಿತವಾಗಿರುತ್ತೆ. ಇದೇ ತರ ಅವ್ರ ಕೆಲಸಗಳು ಮಾಡ್ಕೊಂಡ್ ಬರ್ತಾರೆ. ಒಳ್ಳೆ ವ್ಯಕ್ತಿಗೆ ಒಳ್ಳೆ ಸ್ಥಾನ ಕೊಟ್ಟಿದ್ದೀರಾ, ನಿಮಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.